ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ಮತ್ತು Trump ಮುಖವಾಡ ಕಳಚಿಟ್ಟ Modi. ಇದು ಟೈಟ್ ಸ್ಲ್ಯಾಪ್, ಡೈರೆಕ್ಟ್ ಸ್ಲ್ಯಾಪ್ ಅಮೆರಿಕಾಗೆ ಭಾರತ ಕೊಟ್ಟಿರೋದು, Modi ಕೊಟ್ಟಿರೋದು. ನಮ್ಮ ವಿದೇಶಾಂಗ ಇಲಾಖೆ ಯಾವ ರೀತಿ ಜಗತ್ತಿನ ಮುಂದೆ US ಅನ್ನ ಬೆತ್ತಲು ಮಾಡಿದೆ ನೋಡಿ. ಅಮೆರಿಕ ಮುಂದೆ ಮಂಡಿಯೂರಿದ್ರು, ಅಮೆರಿಕಾಗೆ ಹೆದರ್ಕೊಂಡ್ರು, operationsindoor ನಿಲ್ಲಿಸಿದ್ದು ಅಮೆರಿಕನ Trump, ಇದೆಲ್ಲ ಆರೋಪ ಪ್ರತ್ಯಾರೋಪ, ಪ್ರತಿಪಕ್ಷಗಳ ಪ್ರಶ್ನೆ ಎಲ್ಲದಕ್ಕೂ ಬಹುಶಃ ಇದಕ್ಕಿಂತ ಆಕ್ಯುರೇಟ್ ಆದ ಉತ್ತರ ಸಿಗಲಿಕ್ಕಿಲ್ಲ. ಅಂಥ ಸ್ಲ್ಯಾಪ್ ಇದು ಎಲ್ಲರಿಗೂ. ಏನು ಹಾಗಾದರೆ ಭಾರತ ಕೊಟ್ಟಿರುವಂಥ ಉತ್ತರ Russia ದ ವಿಚಾರದಲ್ಲಿ ಹೇಗೆ ಅಮೆರಿಕಾಗೆ ಬಾಯಿ ಮೇಲೆ ಬೆರಳಿಡುವಂತೆ ಮಾಡಿದೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚೆಗಿನ ವರ್ಷಗಳಲ್ಲಂತೂ ಚೀನಾ ಬಿಟ್ಟರೆ ಈ ರೀತಿ ಅಮೆರಿಕಾಗೆ ಸೆಡ್ಡು ಹೊಡೆದು ಮುಖಕ್ಕೆ ಮುಖ ಕೊಡುವ ತಾಕತ್ತು ಮತ್ತಾರಿಗೂ ಇರಲೇ ಇಲ್ಲ. ಭಾರತ ಈಗ ಚೀನಾಗಿಂತ ಅಥವಾ ಚೀನಾದಷ್ಟೇ ಬಲಿಷ್ಠ ಅನ್ನೋದನ್ನು ಅಮೆರಿಕಾಗೆ ಟೈಟ್ ಸ್ಲ್ಯಾಪ್ ಕೊಡುವ ಮೂಲಕ ಮತ್ತೊಮ್ಮೆ ಸಾಬೀತು ಮಾಡಿದೆ ನೋಡಿ. ಈ Tariff war ನಡೀತಾ ಇದೆ ಮತ್ತು ಪೆನಾಲ್ಟಿ ಬೇರೆ ಹಾಕಿರೋದಲ್ವ ಭಾರತದ ಮೇಲೆ. Russia ದಿಂದ ನೀವು ತರಿಸ್ಕೊಳ್ತೀರಿ ಕ್ರೂಡ್ ಆಯಿಲು, ಅವ್ರ ಜೊತೆ ವ್ಯಾಪಾರ ವಾಣಿಜ್ಯ ಅಂತೆಲ್ಲ Trump ಮುನಿಸ್ಕೊಂಡು ಅನುಭವಿಸಿ ಅಂತ ಕೊಟ್ಟಿರೋದಲ್ವಾ. ಮತ್ತು ಮೊನ್ನೆ ಅಷ್ಟೇ ಕ್ಯಾನ್ಸಲ್ ಮಾಡಿದೆಯಂತೆ ಭಾರತ ವ್ಯಾಪಾರನ Russia ಜೊತೆ. ವೆರಿ ಗುಡ್, ಇದೇ ಬೇಕಾಗಿದ್ದು, ಮಂಡಿಯೂರ್ತಲ್ಲ ಅಮೆರಿಕದ ಮುಂದೆ ಅಂತೆಲ್ಲ ಹೇಳಿತ್ತು ಅಮೆರಿಕ. ಅದಕ್ಕೆ ಯಾರ ಬಗ್ಗೆ ಹೇಳ್ತಿದ್ದೀರಿ? Russia ದ ಜೊತೆ ನಾವು ನಿಲ್ಲಿಸೋದು ಇಲ್ಲ, ನಿಲ್ಲಿಸೂ ಇಲ್ಲ ಅನ್ನೋದನ್ನ ಹೇಳಿತ್ತಲ್ವ ಅವತ್ತೇ. ಇವತ್ತು ನೋಡಿ ಅಮೆರಿಕವನ್ನು ಎಕ್ಸ್ಪೋಸ್ ಮಾಡಿರೋದು ಹೇಗೆ ಅಂತ. ನಂಬರ್ 1, ಯಾವಾಗ Russia ಯುಕ್ರೇನ್ ವಾರ್ ಬ್ರೇಕ್ಔಟ್ ಆಯ್ತಲ್ಲ, ಆಗ ಎಲ್ಲ ಸಪ್ಲೈಸು, ಟ್ರೆಡಿಷ್ನಲ್ ಸಪ್ಲೈಸು ಭಾರತಕ್ಕೆ ಬರ್ತಾ ಇದ್ದಿದ್ದು ಯುರೋಪಿಯನ್ ಕಂಟ್ರಿ ಕಡೆಗೆ ಡೈವರ್ಟ್ ಆಯಿತು. ಸೊ ನಮ್ಗೆ ಅನಿವಾರ್ಯ, ಬೇರೆ ಆಪ್ಷನ್ನೇ ಇರಲಿಲ್ಲ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಆಮೇಲೆ ಏನು ಹೇಳುತ್ತೆ ನೋಡಿ ಭಾರತ. ಆ ಕಾರಣಕ್ಕೆ ನಮ್ಗೆ ಅನಿವಾರ್ಯ ಆಯಿತು ತರಿಸ್ಕೊಳ್ಳೋದಕ್ಕೆ. ಯಾಕಂದರೆ ನಮ್ಮ ದೇಶದ ಅಳಿವು ಉಳಿವಿನ ಪ್ರಶ್ನೆ ಅಂತ ಬಂದಾಗ, ನಮ್ಮ ದೇಶದ ಹಿತಾಸಕ್ತಿ ಅಂತ ಬಂದಾಗ, ನಮ್ಮ ದೇಶದ ಪ್ರಜೆಗಳ ವಿಚಾರ ಅಂತ ಬಂದಾಗ ನಾವು ಅನಿವಾರ್ಯ ಆಯಿತು, ಹಾಗಾಗಿ ಆಯ್ಕೆ ಮಾಡ್ಕೊಂಡ್ವಿ. ಆದರೆ ಅಮೆರಿಕ ಅವತ್ತೇನು ಮಾಡಿತ್ತು ಮತ್ತು ಇವತ್ತೇನು ಮಾಡ್ತಿದೆ ನೋಡಿ. Trump ಮುಖವಾಡವನ್ನು Trump ಈ ಎಲ್ಲ ಹೈಡ್ರಾಮಾ ನಡುವೆ ತೆರೆದಿಟ್ಟಿದ್ದಾರೆ Modi. ಅಮೆರಿಕ ಅವತ್ತೇನು ಹೇಳಿತ್ತು, ಬಹಳ ಚೆನ್ನಾಗಿ ಎನ್ಕರೇಜ್ ಮಾಡಿತ್ತು. Bharat global energy market stability maintain ಮಾಡ್ತಿದೆ Russia ಮೂಲಕ ತರಿಸ್ಕೊಳ್ಳೋ ಮೂಲಕ, ವೆರಿ ಗುಡ್ ಅಂತ ಹೇಳಿತ್ತು ಅಮೆರಿಕ. ಇದೇ ಅಮೆರಿಕ. ನಾವು ಬೈ ಮಾಡದೆ ಹೋಗಿದ್ರೆ ಏನಾಗ್ತಿತ್ತು? ಜಗತ್ತಿನಲ್ಲಿ ಇನ್ಫ್ಲೇಷನ್, ಈ ತೈಲ ಬೆಲೆ ಯಾವ ಥರ ಇರ್ತಿತ್ತು ಅಂದರೆ ಕಂಗಾಲಾಗಬೇಕಿತ್ತು ಜಗತ್ತು, ಆ ಥರ ಆಗ್ತಿತ್ತು. ಆದರೆ ಭಾರತ ಬಹಳ ಉತ್ತಮ ಕೆಲಸ ಮಾಡ್ತಿದೆ, ಗ್ಲೋಬಲ್ ಎನರ್ಜಿ ಮಾರ್ಕೆಟ್ ಸ್ಟೆಬಿಲಿಟಿಯನ್ನು ಸ್ಟ್ರೆಂಗ್ದನ್ ಮಾಡ್ತಿದೆ ಅಂತ ಅಮೇರಿಕಾನೇ ವೆರಿ ಗುಡ್ ಮೂವ್ ಅಂತ ಮೆಚ್ಕೊಂಡು ಶಹಬಾಷ್ಗಿರಿ ಕೊಟ್ಟಿತ್ತು ಅನ್ನೋದು ಪಾಯಿಂಟ್ ನಂಬರ್ 1. ಸರಿ, ಈಗ Russia ಜೊತೆ ವ್ಯಾಪಾರ ನಿಲ್ಲಿಸಿ ಇಲ್ಲ ಪೆನಾಲ್ಟಿ ತಗೊಳ್ಳಿ ಅಂತಿದ್ದಾರಲ್ಲ, Russia ದಿಂದ ಅಮೆರಿಕ ಏನು ತರಿಸ್ಕೊಳ್ತಿದೆ ಗೊತ್ತಾ? ಭಾರತ ಎಕ್ಸ್ಪೋಸ್ ಮಾಡಿರೋದು ಇದು ಅಧಿಕೃತವಾಗಿ ಗವರ್ಮೆಂಟ್ ಆಫ್ ಇಂಡಿಯಾದ ಕಡೆಯಿಂದ, ನಮ್ಮ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕಡೆಯಿಂದ ರಿಲೀಸ್ ಆಗಿರೋದು. ಅಮೆರಿಕಾಗೆ ಟೈಟ್ ಸ್ಲ್ಯಾಪ್ ಡೈರೆಕ್ಟ್ ಹಿಟ್ ಅಂತ ಇದಕ್ಕೆ ಹೇಳಿದ್ದು. ನೋಡಿ ಏನೇನು ತರಿಸ್ಕೊಳ್ತಾ ಇದೆ Russia ದಿಂದ ಅಮೆರಿಕ. ಯುರೇನಿಯಂ ಹೆಕ್ಸಾಫ್ಲೋರೈಡ್ ಅವರ ನ್ಯೂಕ್ಲಿಯರ್ ಇಂಡಸ್ಟ್ರಿಗೆ, ಹಾಗೆ ಪೆಲಾಡಿಯಂ ಅವರ EV ಇಂಡಸ್ಟ್ರಿಗೆ, ಫರ್ಟಿಲೈಸರ್ಸ್, ಕೆಮಿಕಲ್ಸ್ ಎಲ್ಲವನ್ನ ತರಿಸ್ಕೊಳ್ತಿದೆ ಅಮೆರಿಕ. ನಾಚಿಕೆ ಆಗಲ್ವ ನಿಮಗೆ? ಭಾರತ Russia ಜೊತೆ ವ್ಯಾಪಾರ ನಿಲ್ಲಿಸಬೇಕು ಅನ್ನೋಕೆ ಅನ್ನುವ ಟೈಟ್ ಸ್ಲ್ಯಾಪ್ ಕೊಟ್ಟಿದೆ ಅಮೆರಿಕಾಗೆ ಭಾರತ. ಈಗಾಗಲೇ ಚೀನಾ ಹೇಳ್ತಲ್ವಾ, ನಮ್ಮ ವಿಚಾರದಲ್ಲಿ ಅಮೆರಿಕ ಆಟ ಆಡೋಕೆ ಬಂದರೆ ಸರಿಯಾಗಿರಲ್ಲ, ತಕ್ಕ ಉತ್ತರ ಕೊಡ್ತೀವಿ ಅಂತ ಸೆಡ್ ಹೊಡೆದಿದೆ. ಅದಕ್ಕಿಂತ ಚೆನ್ನಾಗಿ ಭಾರತ ಆನ್ಸರ್ ಮಾಡಿದೆ ಅಮೆರಿಕವನ್ನೇ ಎಕ್ಸ್ಪೋಸ್ ಮಾಡುವ ಮೂಲಕ, ಅವರ ಸುಳ್ಳನ್ನು ಬೀದಿಲಿಡೋ ಮೂಲಕ. ಹಾಗೆ ಯುರೋಪಿಯನ್ ರಾಷ್ಟ್ರಗಳು, ಯುರೋಪಿಯನ್ ಯೂನಿಯನ್ 2024ರಲ್ಲಿ ಈಗ ಅವರದ್ದು ಬಾಲ ಬಿಚ್ಚುತ್ತಿದ್ದಾರಲ್ಲ, Russia ಜೊತೆ ಬೇಡ ನಿಮ್ಮ ವ್ಯಾಪಾರ ಅಂತ ಅವರದ್ದು ಇಟ್ಟಿದ್ದಾರೆ ನಂಬರ್ಸನ್ನು. ಭಾರತ ನೋಡಿ 2024ರಲ್ಲಿ ಬೈಲ್ಯಾಟ್ರಲ್ ಟ್ರೇಡ್ ನಡೀತು, ಎಷ್ಟು? 67.5 ಬಿಲಿಯನ್ ಯೂರೋ ಅಷ್ಟು ಮೊತ್ತದ ಸಾಮಗ್ರಿಗಳು. ಇನ್ನು ಎಷ್ಟು ಟ್ರೇಡ್ ಸರ್ವಿಸ್ ಎಸ್ಟಿಮೇಟೆಡ್ ಎಷ್ಟಾಗಿತ್ತು? ಯೂರೋ 17.2 ಬಿಲಿಯನ್ ಯೂರೋ 2023ರಲ್ಲಿ. ಇದು ಭಾರತದ ಟೋಟಲ್ ಟ್ರೇಡ್ Russia ಜೊತೆಗಿನ ಭಾರತದ ಒಟ್ಟು ವ್ಯಾಪಾರಕ್ಕಿಂತ ಅಧಿಕ. ಯಾರದ್ದಿದು? ಯಾವ ಯುರೋಪಿಯನ್ ಯೂನಿಯನ್ ನಮ್ಮ ಪಾಠ ಮಾಡ್ತಿದ್ದೆಲ್ಲ ಅವರದ್ದು. ಹಾಗೆ ಯುರೋಪಿಯನ್ ಇಂಪೋರ್ಟ್ಸು LNG 2024ರಲ್ಲಿ ರೆಕಾರ್ಡನ್ನು ರೀಚ್ ಆಗಿದೆ, 16.5 ಮಿಲಿಯನ್ ಟನ್ಸ್. 2022ರಲ್ಲಿ 15 ಮಿಲಿಯನ್ ಟನ್ಸ್ ಇದ್ದಿದ್ದು ಅದಕ್ಕಿಂತ ಜಾಸ್ತಿ ಮಾಡಿಕೊಂಡಿದೆ Russia ದಿಂದ ತರಿಸ್ಕೊಂಡಿದ್ದು CNG. ಮಂಗಳಾರತಿ ಮಾಡಿದೆ ಯುರೋಪಿಯನ್ ಯೂನಿಯನ್ಗೆ ಮತ್ತು ಅಮೆರಿಕಾಗೆ ಭಾರತ. ನಾಚಿಕೆ ಆಗಲ್ವ ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗೆ? ನೀವು ತರಿಸ್ಕೊಳ್ತಾನೆ ಇದ್ದೀರಾ, ರೆಕಾರ್ಡ್ ದಾಖಲೆಯ ಪ್ರಮಾಣದಲ್ಲಿ ತರಿಸ್ಕೊಂಡಿದ್ದೀರಾ. ಅಮೆರಿಕದ ಈಗಲೂ ನಡೀತಾನೇ ಇದೆ. ನಾಚಿಕೆ ಆಗಲ್ವ ನಿಮಗೆ? ಇನ್ನೇನು ನಮ್ಮನ್ನು ಯಾಕೆ ಪ್ರಶ್ನೆ ಮಾಡ್ತೀರಿ ನೀವು, ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತ ಕಪಾಲಕ್ಕೆ ಬಾರಿಸಿರೋದು ಭಾರತ. ಅಮೆರಿಕ ಈ ಬುದ್ಧಿಯನ್ನು ಬಿಡಲಿ ಮೊದಲು ಅಂತ. ಅಷ್ಟೇ ಅಲ್ಲ, ಇದು ನಮ್ಮ ದೇಶದ ಹಿತಾಸಕ್ತಿ ಪ್ರಶ್ನೆ, ನಾವು ನಿಲ್ಲಿಸೋ ಮಾತಿಲ್ಲ, ಈ ಕೆಲಸ ಮುಂದುವರಿಯತ್ತೆ, ಅದನ್ನು ತಡೆಯೋಕೆ ಸಾಧ್ಯ ಇಲ್ಲ. ಯಾವ ಟ್ರೇಡ್ ಬ್ಲ್ಯಾಕ್ ಮೇಲ್ಸು, ಟ್ಯಾರಿಫ್, ಏನು ಸಮರ, ಇದು ನಮ್ಮನ್ನು ಶೇಕ್ ಮಾಡೋಕ್ಕಾಗಲ್ಲ ಅನ್ನುವಂಥ ಖಡಕ್ ಆನ್ಸರನ್ನು ಇಲ್ಲಿ ನಮ್ಮ ಪ್ರತಿಪಕ್ಷಗಳು ನೇರವಾಗಿ ಹೇಳಿ, Trump ಹೆಸರು ಹೇಳಿ ಅಂತಿದ್ರಲ್ಲ, ನೇರವಾಗಿ ಇದಕ್ಕಿಂತಲೂ ನೇರವಾಗಿ ಹೇಳೋಕೆ ಸಾಧ್ಯ ಇಲ್ಲ. ಅಮೆರಿಕದಂಥ ರಾಷ್ಟ್ರಕ್ಕೆ ಭಾರತ ಕೊಟ್ಟಿರೋ ಟೈಟ್ ಸ್ಲ್ಯಾಪ್ ಇದು. ಮೊನ್ನೆ ಅಷ್ಟೇ ನಾವು ನೋಡಿದ್ವಿ, ಎಕ್ಸ್ಪರ್ಟ್ಸ್ ಎಲ್ಲ ಏನು ಹೇಳಿದ್ರು, ಅವರು ಟ್ಯಾರಿಫ್ ಹಾಕಿದ್ರು ನಮ್ಮ GDPಲಿ 0.23% ತಾತ್ಕಾಲಿಕವಾಗಿ ಹೆಚ್ಚು ಕಡಿಮೆ ಆಗಬಹುದೇ ಬಿಟ್ಟರೆ ಏನು ಯಾರಪ್ಪನ ಮನೆ ಗಂಟು ಕಿತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಡೊಮೆಸ್ಟಿಕ್ ಡಿಮ್ಯಾಂಡ್ ಅಷ್ಟಿದೆ, ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ. ಆ ಕಾಲದಲ್ಲಿ ಅದು ನೆಗೆಟಿವ್ ಅಂತ ಬಿಂಬಿಸಲಾಗ್ತಿತ್ತು, ಬಟ್ ಈಗ ಅದೇ ಪಾಸಿಟಿವ್. ಯಾಕಂದರೆ ಈ ಜನಸಂಖ್ಯೆ ಇವತ್ತು ಗಟ್ಟಿಯಾಗಿದೆ, ಕನ್ಸಂಪ್ಷನ್ ರೇಟ್ ಇದೆ, ಅಂದರೆ ನಮ್ಮವ್ರಿಗೆ ಬೈ ಮಾಡೋ ತಾಕತ್ತಿದೆ. ಸೊ ನಮಗೆ ಬೇರೆಯವ್ರನ್ನ ನಂಬ್ಕೊಂಡು ಬದುಕೋ ಅವಶ್ಯಕತೆ ಇಲ್ಲ ಅನ್ನೋ ವಿಚಾರ ಈಗಾಗಲೇ ಗೊತ್ತಾಗಿದೆ ಅವ್ರಿಗೆ. ಅದರ ನಡುವೆ ನೋಡಿ ಹೆಂಗೆ ಚೀನಾಗಿಂತ ಸ್ಟ್ರಾಂಗ್ ಆಗಿ ಅಮೆರಿಕಾಗೆ ತೆಗೆದು ಬೀಸಿದೆ ಭಾರತ ಅಂತ. ಈ ಟೈಮಲ್ಲಿ ನಮ್ಮ ಆರ್ಮಿ ಒಂದು ಪೋಸ್ಟನ್ನು, ಹಳೇದೊಂದು ಪೋಸ್ಟನ್ನು ಈಗ ರಿಲೀಸ್ ಮಾಡಿರೋದು ಏನದು, ಅಮೆರಿಕದ ಬಣ್ಣ ಬಯಲು ಮಾಡುವಂಥ ಒಂದು ಪೋಸ್ಟ್. 1971 ಆಗಸ್ಟ್ 5 this day, ಆ ಇಯರಲ್ಲಿ ಇವತ್ತು same day US $2 billion worth ಆರ್ಮನ್ನು ಪಾಕಿಸ್ತಾನಕ್ಕೆ, ಅಂದರೆ ಅಷ್ಟು ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನಕ್ಕೆ ಕಳಿಸ್ಕೊಟ್ಟಿತ್ತು. ಭಾರತದ ವಿರುದ್ಧ ಅಮೆರಿಕ 1971ನಿಂದಾನು ಏನು ಮಾಡ್ಕೊಂಡು ಬಂದಿದೆ ಅನ್ನೋದನ್ನು ಹಳೆಯ ಡಾಕ್ಯುಮೆಂಟ್ಸ್, ಪೇಪರ್ ಕಟ್ಟಿಂಗ್ಸ್ ಎಲ್ಲ ಶೇರ್ ಮಾಡಿ ನಮ್ಮ ಆರ್ಮಿ ನೆನಪಿಸಿದೆ. ನೆನಪು ಮಾಡ್ಕೊಳ್ಳಿ, ಅವತ್ತಿಂದ ಇವತ್ತಿನ ತನಕ ನಮ್ಮ ಶತ್ರುಗಳಿಗೆ ಅಸ್ತ್ರ ಕಳಿಸ್ಕೊಡ್ತಾ ಇದ್ದೀರಿ, ಇವತ್ತು ನೀವು ಹೇಳ್ದಂಗೆ ನಾವು ಕುಣಿಬೇಕಾ ಅನ್ನೋದನ್ನು ನೆನಪಿಸಿದೆ. ಇದೇ ಹೊತ್ತಲ್ಲಿ ನಮ್ಮ ಆರ್ಮಿ ಹಳೇ ಪೋಸ್ಟನ್ನು ಶೇರ್ ಮಾಡೋ ಮೂಲಕ ಜೈಶಂಕರ್, ನಮ್ಮ ಎಲ್ಲ ಪ್ರಮುಖರು ಕೂಡ ಅಮೆರಿಕಾಗೆ ಈ ಟ್ಯಾರಿಫ್ ಮತ್ತು ಟ್ರೇಡ್ ವಿಚಾರದಲ್ಲಿ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡೋಕೆ ಬರಲೇಬೇಡಿ ಅಂತ ಸರಿಯಾಗಿ ಕೊಟ್ಟಿದ್ದಾರೆ. ಏನೇನು ತರಿಸ್ಕೊಳ್ತಿದ್ದೀರಿ ನೀವು ಮೊದಲು ನೋಡ್ಕೊಳ್ಳಿ ಅಂತ ಹೇಳಿರೋದಿದೆಯಲ್ಲ, ಅಮೆರಿಕದ ಬಣ್ಣವನ್ನು ಬಯಲು ಮಾಡಿರೋದಿದೆಯಲ್ಲ ಜಗತ್ತಿನ ಮುಂದೆ, ಅದಕ್ಕಿಂತ ನಾಚಿಕೆಗೇಡು ವಿಚಾರ ಇಲ್ಲ ಅವ್ರಿಗೆ. ಸೊ ಇದು ಭಾರತದ ತಾಕತ್ತು ಇವತ್ತು. ಇದು ನಮ್ಮ ದೇಶದ ಒಳಗಡೆ ಪ್ರಶ್ನೆ ಮಾಡ್ತಿರೋರ್ಗೂ ಉತ್ತರ. ಈಗ ಅಮೆರಿಕ ಎಲ್ರಿಗೂ ಬೇಕು, ನಮಗೂ ನಾವೇನು ಕಂಪ್ಲೀಟಾಗಿ 100% ಝೀರೋ ಟೈಅಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಮೆರಿಕದ ಜೊತೆ ಸಂಬಂಧ ಬೇಕೇ ಬೇಕು, ಅವ್ರ ಥರನೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಅಂತಹ ಪರಿಸ್ಥಿತಿಯಲ್ಲಿ ಇಷ್ಟು ಜೋರಾಗಿ ಹೊಡೆದಿರೋದೇ ಬಹಳ ದೊಡ್ಡ ರಿಸ್ಕ್. ಆದರೂ ಪರವಾಗಿಲ್ಲ, ನಾವು ತಗೊಳ್ತೀವಿ ಆ ರಿಸ್ಕನ್ನು ಅನ್ನುವಂಥ ಒಂದು ಮೂವ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.